Praise the Lord. ದೇವರ ಪರಿಶುದ್ಧ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ದೀರ್ಘಶಾಂತನೂ ಪ್ರೀತಿಪೂರ್ಣನೂ ಆಗಿರುವ ಯೇಸು ಕ್ರಿಸ್ತನ ಪರಿಶುದ್ಧ ನಾಮದಲ್ಲಿ ನಿಮ್ಮೆಲ್ಲರಿಗೂ ವಂದನೆಗಳು. ಒಂದು ಅರಸುಗಳು ಮೂರನೇ ಅಧ್ಯಾಯ ಹದಿಮೂರನೇ ವಚನ. ಇದಲ್ಲದೆ ನೀನು ಕೇಳದಂಥದ್ದನ್ನು ನಿನಗೆ ಅನುಗ್ರಹಿಸಿದ್ದೇನೆ. ಈ ವಾಕ್ಯದಲ್ಲಿ ಅರಸನಾದ ಸೊಲೊಮೋನನು ಕರ್ತನನ್ನು ಪ್ರೀತಿಸಿದನು ಮತ್ತು ತನ್ನ ತಂದೆಯಾದ ದಾವೀದನ ಆಜ್ಞಾವಿಧಿಗಳಿಗೆ ಅನುಸಾರವಾಗಿ ನಡೆದನು. ಕರ್ತನು ಅವನಿಗೆ ಕನಸಿನಲ್ಲಿ ಕಾಣಿಸಿಕೊಂಡು, ನಿನಗೆ ಯಾವ ವರ ಬೇಕು ಕೇಳಿಕೋ ಎಂದು ಹೇಳಿದನು. ಸೊಲೊಮೋನನು ದೇವಜನರನ್ನು ಆಳುವುದಕ್ಕೂ ನ್ಯಾಯ ನ್ಯಾಯಗಳನ್ನು ಕಂಡುಹಿಡಿಯುವುದಕ್ಕೂ ಬೇಕಾದ ವಿವೇಕವನ್ನು ದಯಪಾಲಿಸಬೇಕೆಂದು ಕೇಳಿಕೊಂಡನು. ಇದನ್ನು ಕೇಳಿದ್ದಕ್ಕಾಗಿ ದೇವರು ಸೊಲೊಮೋನನನ್ನು ಮೆಚ್ಚಿದನು ಮತ್ತು ಅವನು ಕೇಳಿದ ಅವನು ಕೇಳದೇ ಇದ್ದ ಐಶ್ವರ್ಯ ಮತ್ತು ಘನವನ್ನು ಕೂಡ ಅವನಿಗೆ ಅನುಗ್ರಹಿಸಿದನು. ಸೊಲೊಮೋನನು ಚಿಕ್ಕವನಾಗಿದ್ದಾಗ್ಯೂ ದೇವರಿಗೆ ಮೆಚ್ಚುಗೆಯಾದದ್ದನ್ನೇ ಕೇಳಿಕೊಂಡನು. ಆದ್ದರಿಂದ ದೇವರು ಅವನು ಬೇಡಿದ್ದಕ್ಕಿಂತ ಮತ್ತು ಯೋಚಿಸಿದ್ದಕ್ಕಿಂತ ಅಧಿಕವಾದುದನ್ನು ಅವನಿಗೆ ಕೊಟ್ಟನು. ನಮ್ಮ ಅನೇಕ ಪ್ರಾರ್ಥನೆಗಳಿಗೆ ಉತ್ತರ ಸಿಕ್ಕದೇ ಇರುವುದಕ್ಕೆ ಕಾರಣವೇನೆಂದರೆ, ನಾವು ನಮ್ಮ ಭೋಗಗಳಿಗಾಗಿ ಉಪಯೋಗಿಸಬೇಕೆಂಬ ದುರಭಿಪ್ರಾಯದಿಂದ ಕೇಳಿಕೊಳ್ಳುವವರಾಗಿದ್ದೇವೆ. ಯಾಕೋಬ ನಾಲ್ಕು ಮೂರು. ಆದರೆ ನಾವು ದೇವರ ಚಿತ್ತಕ್ಕೆ ಅನುಸಾರವಾಗಿ ಪ್ರಾರ್ಥಿಸುವುದಾದರೆ ನಾವು ಬೇಡುವುದಕ್ಕಿಂತಲೂ ಯೋಚಿಸುವುದಕ್ಕಿಂತಲೂ ಹೆಚ್ಚಾಗಿ ಪಡೆದುಕೊಳ್ಳುತ್ತೇವೆ. ನಾವು ದೇವರ ಚಿತ್ತಾನುಸಾರವಾಗಿ ಏನಾದರೂ ಬೇಡಿಕೊಂಡರೆ ಆತನು ನಮ್ಮ ವಿಜ್ಞಾಪನೆಯನ್ನು ಕೇಳುತ್ತಾನೆಂಬ ಧೈರ್ಯವು ಆತನ ವಿಷಯವಾಗಿ ನಮಗುಂಟು. ಒಂದು ಯೋಹಾನ ಐದನೇ ಅಧ್ಯಾಯ ಹದಿನಾಲ್ಕನೇ ವಚನ. ಈ ಜೀವಮಾನ ಕಾಲದ ಪೂರ್ತಿಗೆ ನಾವು ಕ್ರಿಸ್ತನಲ್ಲಿ ನಿರೀಕ್ಷೆ ಇಟ್ಟುಕೊಂಡದ್ದೇ ಹೊರತು ಮತ್ತೇನೂ ಇಲ್ಲದಿದ್ದರೆ ಎಲ್ಲ ಮನುಷ್ಯರಲ್ಲಿಯೂ ನಿರ್ಭಾಗ್ಯರೇ ಸರಿ ಎಂದು ಹೇಳುತ್ತದೆ. ಆದ್ದರಿಂದ ನಾವು ಶಾಶ್ವತವಾಗಿರುವ ಪರಲೋಕದ ವಿಷಯಗಳಿಗಾಗಿ ಪ್ರಾರ್ಥಿಸಬೇಕು. ಆಗ ನಮ್ಮ ದೇವರು ಅದನ್ನು ಮೆಚ್ಚಿ ನಾವು ಬೇಡುವುದಕ್ಕಿಂತ ಮತ್ತು ಯೋಚಿಸುವುದಕ್ಕಿಂತ ಹೆಚ್ಚಾಗಿ ನಮಗೆ ಕೊಡುತ್ತಾನೆ. ನಾವು ಮೇಲಣಿಂದ ಬರುವ ಜ್ಞಾನಕ್ಕಾಗಿ ಪ್ರಾರ್ಥಿಸಿದರೆ ದೇವರು ಪರಿಶುದ್ಧವಾದುದು, ಆಮೇಲೆ ಸಮಾಧಾನಕರವಾದದ್ದು, ವಿನಯವುಳ್ಳದ್ದು, ಸಂತೋಷವಾಗಿ ಒಪ್ಪಿಕೊಳ್ಳುವಂಥದ್ದು, ಕರುಣೆ ಮುಂತಾದ ಒಳ್ಳೆಯ ಫಲಗಳಿಂದ ತುಂಬಿರುವಂಥದ್ದು ಆಗಿರುವ ಜ್ಞಾನವನ್ನು ಕೊಡುತ್ತಾನೆ ಮತ್ತು ಅದರಲ್ಲಿ ಚಂಚಲವೂ ಕಪಟವೂ ಇಲ್ಲ.